ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadaka Vihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಈ ಮೂವತ್ತು ದಿನಗಳ ಸಾಮೂಹಿಕ ಪ್ರಾರ್ಥನೆ ನಾವ್ ಏನ್ ಮಾಡ್ತಾ ಇದೀವಿ, ಬೆಂಗಳೂರಿನಲ್ಲಿ ಒಂದು ಐನೂರು ಜನ ಕನ್ನಡಿಗರು ಯಾರೆಲ್ಲ ಈ ಹೀಲಿಂಗ್ ನ ಮಹತ್ವ ಅರ್ಥ ಮಾಡ್ಕೊಂಡು ಜೀವನವನ್ನ ಬಾಹ್ಯ ಪ್ರಪಂಚದಲ್ಲಿ ಒದ್ದಾಡಿ ಗುದ್ದಾಡಿ ಕಿತ್ತಾಡಿ ಕಷ್ಟಪಟ್ಟು ತ್ಯಾಗ ಮಾಡಿ ಊಟ ಬಿಟ್ಟು ನಿದ್ದೆಗೆಟ್ಟು ಏನೇನೋ ಸರ್ಕಸ್ ಎಲ್ಲ ಮಾಡಿ ಸಮಸ್ಯೆಗಳಿಂದ ಹೊರಗೆ ಬರೋದು ಸಾಕು, ಖುಷಿಯಾಗಿ ಆರಾಮಾಗಿ ಜೀವನವನ್ನ ಮಜಾ ಮಾಡ್ಕೊಂಡು ಬಹಳ ಸಂತೋಷವಾಗಿ ನಾವು ಇಷ್ಟಪಟ್ಟಿದ್ದನ್ನೆಲ್ಲ ನಮ್ಮ ಸಂಕಲ್ಪಗಳನ್ನೆಲ್ಲ ಪಡ್ಕೋಬೇಕು ಅನ್ನೋ ಒಂದು ಸ್ಪಷ್ಟನೆಯನ್ನ ಪಡ್ಕೊಂಡಿರುವಂತಹ ಒಂದು ಐನೂರು ಜನ ಸುಖಮಯ ಶ್ರೀಮಂತರಾಗಬೇಕು ಅನ್ನೋ ಒಂದು ಸಂಕಲ್ಪವನ್ನ ನನ್ನ ಜೊತೆ ಬೇರೆ ಬೇರೆ ಹೀಲಿಂಗ್ ಬೂಟ್ ಕ್ಯಾಂಪ್ಗಳಲ್ಲಿ ಅಥವಾ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋಗಳನ್ನ ನೋಡಿ ಯಾರೆಲ್ಲ ಈ ಸಂಕಲ್ಪವನ್ನ ತಗೊಂಡಿದ್ದೀರಾ ಅಥವಾ ನಮ್ಮ ಹೀಲಿಂಗ್ ಕ್ಲಬ್ ಅಥವಾ ಹೀಲಿಂಗ್ ಬೂಟ್ ಕ್ಯಾಂಪಿನ ಸದಸ್ಯರು ಅವರು ಹೋಗಿ ತಮ್ಮ ಒಂದು ಸ್ವಇಚ್ಛೆಯಿಂದ ಬೇರೆ ಎಷ್ಟೊಂದು ಜನಕ್ಕೆ ಈ ವಿಷಯದ ಬಗ್ಗೆ ತಿಳಿಸಿ ಅವರಿಗೆ ಈ ವಿಷಯ ತಲುಪಿ ಅವರೆಲ್ಲ ಈ ಸಂಕಲ್ಪವನ್ನ ತಗೊಂಡು ಯಾರೆಲ್ಲ ಒಟ್ಟಿಗೆ ಆ ಒಂದು ಕಾರ್ಯಕ್ರಮದಲ್ಲಿ ಸಿಕ್ಕಿ ಎರಡು ದಿನಗಳು ನಾವು ಆ ಒಂದು ಸಕಾರಾತ್ಮಕ ವಾತಾವರಣದಲ್ಲಿ ನಮ್ಮ ಅಂತರಂಗ ಜಗತ್ತಿನ ಮೇಲೆ ಕೆಲಸ ಮಾಡಬೇಕು ಅನ್ನೋ ಒಂದು ಸಂಕಲ್ಪನ ತಗೊಂಡಿದೀವಿ. ಅದು ಅದ್ಭುತವಾಗಿ ನಡೆಯೋದಕ್ಕೆ, ಸುಖಮಯ ಶ್ರೀಮಂತರ ಸಂಘ ಕರ್ನಾಟಕದಲ್ಲಿ ಸೃಷ್ಟಿಯಾಗೋದಕ್ಕೆ ನಾವು ಈ ಮೂವತ್ತು ದಿನಗಳ ಒಂದು ಸಾಮೂಹಿಕ ಆಶೀರ್ವಾದವನ್ನ ಪ್ರತಿದಿನ ಮಾಡ್ತಾ ಬರ್ತಿದೀವಿ. ಅದರಲ್ಲಿ ಇವತ್ತು ಒಂಬತ್ತನೇ ಒಂಬತ್ತನೇ ದಿನ. ಸೊ ಎಲ್ಲರಿಗೂ ಆದರದ ಸ್ವಾಗತ ಗೆಳೆಯರೇ. ಆ ಒಂಬತ್ತರಿಂದ ಒಂಬತ್ತುವರೆ ನಮ್ದು ನಮ್ಮ ಗುರುಗಳ ಒಂದು ದೊಡ್ಡ ಕಮ್ಯುನಿಟಿ ಇದೆ. ಅಲ್ಲಿ ಪ್ರತಿದಿನ ಒಂದು ಸಾವಿರದ ಮುನ್ನೂರು ಜನ ಸಾವಿರದ ಐನೂರು ಜನರ ತನಕ ನಾವು ಆನ್ಲೈನ್ ಪ್ರತಿದಿನ ಈ ತರ ಸಿಗ್ತೀವಿ. ಸಾವಿರದ ಐನೂರು ಜನ ಇಲ್ಲಿ ಮ್ಯಾಕ್ಸಿಮಮ್ ನಾವು ಒಂದು ಮೂವತ್ತು ಜನ ಸಿಗ್ತಾ ಇದ್ವಿ, ಅಲ್ಲಿ ಸಾವಿರದ ಐನೂರು ಜನ ಪ್ರತಿದಿನ ಸಿಗ್ತೀವಿ. ಸೊ ಇವತ್ತು ಆ ಒಂದು ಆ ಮೀಟಿಂಗ್ ನಡೀತಿರ್ಬೇಕಾದ್ರೆ ಅಲ್ಲಿ ಎಲ್ಲರೂ ತಮ್ಮ ತಮ್ಮ ಫಲಿತಾಂಶಗಳನ್ನ ಹಂಚ್ಕೊಳ್ತಾರೆ. ಒಬ್ರು ಹೇಳಿದ್ರು, ನಮ್ಮ ಗುರುಗಳು ಯಾವಾಗ್ಲೂ ಹೇಳ್ತಾರೆ ಒಂದು ವಿಷಯ, ಅದ್ರ ಬಗ್ಗೆನೇ ಇವತ್ತು ನಾವು ಸಂಕಲ್ಪವನ್ನ ತಗೊಳ್ತೀವಿ. ಆದ್ರೆ ಅವರು ಫಲಿತಾಂಶವನ್ನ ಹೇಳಿದ್ರು, ನನ್ನ ಮನ್ಸಲ್ಲಿ ಒಂದು ಸಂಕಲ್ಪ ತಗೊಂಡೆ ಒಂದು ಕೋಟಿ ಮಾಡ್ಬೇಕು ಅಂತ. ಅವರು ಬರ್ಬೇಕಾದ್ರೆ ನಮ್ಮ ಕಮ್ಯುನಿಟಿಗೆ ಬರ್ಬೇಕಾದ್ರೆ ಅವ್ರಿಗೆ ಕಣ್ಣಿನ ಒಂದು ಸಮಸ್ಯೆ ಇತ್ತು, ಕಣ್ಣಲ್ಲಿ ಏನೋ ಒಂದು ಸಮಸ್ಯೆ ಇತ್ತು, ಮತ್ತೆ ಕೈಯಲ್ಲಿ ದುಡ್ಡಿಲ್ಲ ಅನ್ಕೊಂಡ್ ಬಂದವರು. ಆ ನಾನ್ ಹೇಳ್ತಾ ಇರೋದು ಬಂದ್ಬಿಟ್ಟು ಒಂದು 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 ವರ್ಷ ಇರ್ಬೋದು, ಒಂದು ವರ್ಷ ಅಥವಾ ಒಂದು ಏಳೆಂಟು ತಿಂಗಳ ಹಿಂದೆ ಅವ್ರನ್ನ ನಾನು ನೋಡಿದೀನಿ. ಕೈಯಲ್ಲಿ ದುಡ್ಡಿಲ್ಲ ಅನ್ಕೊಂಡ್ ಬಂದಿದ್ದು, ಇವತ್ತು ಎಲ್ಲಿಂದ ಬಂತು ಹೇಗ್ ಬಂತು ಗೊತ್ತಿಲ್ಲ, ಆದ್ರೆ ಒಂದು ಕೋಟಿ ಬಂದ್ಬಿಟ್ಟಿದೆ ಸರ್, ನಾನು ಒಂದು ಕೋಟಿ ದುಡ್ದಿದ್ದೀನಿ ಅಂತ ಅಂದ್ರು. ಕೈಯಲ್ಲಿ ದುಡ್ಡೇ ಇಲ್ಲ ಅಂತ ಅನ್ಕೊಂಡ್ ಬಂದವರು ಇವತ್ತು ಒಂದು ಕೋಟಿ ದುಡ್ದಿದ್ದೀನಿ ಅಂತ ಅಂದ್ರು. ಇನ್ನೊಬ್ರು ಅಂದ್ರೆ ಎಲ್ ಎಲ್ಲಿಂದ ದುಡ್ದೆ ಅನ್ನೋದು ಅವ್ರಿಗೆ ಇದ್ರಿಂದಾನೇ ಅದ್ರಿಂದಾನೇ ಅನ್ನೋ ಹಠ ಇರ್ಲಿಲ್ಲ. ಸೊ ಎಲ್ಲೆಲ್ಲಿಂದಾನೋ ಬಂದಿದೆ, ಒಂದ್ ಕೋಟಿ ದುಡ್ದು ಬಿಟ್ಟಿದೀನಿ, ಒಂದ್ ಕೋಟಿ ನನ್ನ ಟರ್ನ್ ಓವರ್ ಕ್ರಾಸ್ ಆಗಿದೆ ಅಂತ ಅಂದ್ರು. ಇನ್ನೊಬ್ರು ಅಂದ್ರು, ಅವರು ಕೂಡ ಸ್ವಲ್ಪ ಹತ್ಕೊಂಡು ಬೇಜಾರ್ ಮಾಡ್ಕೊಂಡು, ಇಬ್ರು ಹೆಂಗಸ್ರೆ, ಸೊ ಬರ್ಬೇಕಾದ್ರೆ ಸ್ವಲ್ಪ ಹತ್ಕೊಂಡು ಬೇಜಾರ್ ಮಾಡ್ಕೊಂಡು ನನಗೆ ಇದಿಲ್ಲ ಅದಿಲ್ಲ, ಇದ್ ಬೇಕು ಅದ್ ಬೇಕು ಅಂತ ಅನ್ಕೊಂಡ್ ಬಂದವರು ಇವತ್ತು ಆ ಅವರ ತಂದೆನೇ ಅವರ ಹೆಸರಲ್ಲಿ ಒಂದು ಮನೇನ ಬರ್ಸಿ, ಅವ್ರ ಮನೆ ಒಂದು, ಅದರ ಜೊತೆ ಒಂದು ಆಫೀಸ್ ಒಂದು, ಎರಡು ಆಕರ್ಷಿಸಿದ್ದಾರೆ. ಅವ್ರು ಕಷ್ಟಪಟ್ಟು ಅದನ್ನ ದುಡಿಬೇಕು ಅಂದ್ರೆ ಎಷ್ಟೊಂದು ವರ್ಷಗಳಾಗ್ತಾ ಇತ್ತು. ಆದ್ರೆ ಈಗ ಅವರ ತಂದೆ ಮುಖಾಂತರ ಬೇರೆ ಬೇರೆ ಏನೋ ಕಾರಣಾಂತರಗಳಿಂದ ಅವ್ರಿಗೆ ಒಂದು ಮನೆ, ಫುಲ್ಲಿ ಫರ್ನಿಶ್ ಆಗಿರೋ ಮನೆ ಸಿಕ್ಕಿದೆ, ಒಂದು ಆಫೀಸ್ಗೂ ಜಾಗ ಸಿಕ್ಕಿದೆ ಅಂತ ಹೇಳ್ತಾ ಇದ್ರು ಇವತ್ತು. ಸೊ ಇಲ್ಲಿ ಒಂದು ತತ್ವವನ್ನ ನಮ್ಮ ಗುರುಗಳು ಯಾವಾಗ್ಲೂ ಹೇಳ್ಕೊಡ್ತಾರೆ, ಅದನ್ನೇ ಅವ್ರಿಬ್ರು ಹೇಳಿದ್ರು. ಏನು ಅಂದ್ರೆ, ನೀವು ನಿಮ್ಮ ಜೀವನವನ್ನ ಗಮನಿಸಿದ್ರೆ ನಾವುಗಳು ಏನ್ ಮಾಡ್ತೀವಿ ಅಂದ್ರೆ, ಕಾರಣವೇ ಇಲ್ಲದೆ, ಒಂದು ಲಾಜಿಕ್ಕೇ ಇಲ್ಲದೆ ಬಹಳಷ್ಟು ಬಾರಿ ನಕಾರಾತ್ಮಕವಾಗಿ ಯೋಚಿಸ್ತಾ ಇರ್ತೀವಿ. ಈಗ ಒಂದು ಪರೀಕ್ಷೆಗೆ ಹೋಗ್ ಹೋಗ್ತಾ ಇರ್ತೀನಿ, ಸ್ವಲ್ಪ ಜನ ಮಾತ್ರ ಪರೀಕ್ಷೆ ಸೂಪರ್ ಆಗಾದ್ರೆ ಎಷ್ಟು ಚೆನ್ನಾಗಿರುತ್ತೆ, ಪರೀಕ್ಷೆ ಹಿಂಗ್ ಬಂದ್ರೆ ಹಿಂಗ್ ಬರೀತೀನಿ, ಹಂಗ್ ಬಂದ್ರೆ ಹಂಗ್ ಬರೀತೀನಿ ಅಂತ ಉತ್ಸಾಹದಲ್ಲಿರ್ತಾರೆ. ತುಂಬಾ ಜನ ಪರೀಕ್ಷೆಗೆ ಹೋಗೋರು, ಅಯ್ಯೋ ಕ್ವಶನ್ ಪೇಪರ್ ಟಫ್ ಆಗಿದ್ರೆ ಏನ್ ಮಾಡ್ತೀನೋ ಗೊತ್ತಿಲ್ಲ, ಕ್ವಶನ್ ಪೇಪರ್ ಟಫ್ ಆಗಿರೋ ಟಫ್ ಆದ್ರೆ ನನ್ ಕತೆ ಮುಗೀತು, ಈ ತರ ನಕಾ ನಕಾರಾತ್ಮಕವಾಗಿ ಯೋಚಿಸೋದೇ ಜಾಸ್ತಿ. ಅದು ನಮ್ಮ ನಮ್ಮ ತಲೆಯಲ್ಲಿ ಕೆಲವು ಸೀಮೆಗಳಿರುತ್ತೆ. ನನ್ನ ಯೋಗ್ಯತೆ ಇಷ್ಟೇ, ನನ್ನ ಕೈಯಲ್ಲಿ ಇವತ್ತು ಹತ್ತು ಸಾವಿರ ರೂಪಾಯಿ ದುಡಿಯೋದಕ್ಕಾಗತ್ತೆ ತಿಂಗಳಿಗೆ ಅನ್ನೋ ಒಂದು ಸೀಮೆ ಏನ್ ನಾವು ತಲೆನಲ್ಲಿ ಹಾಕೊಂಡಿರ್ತೀವಿ. ನಾನ್ ಬಂದ್ಬಿಟ್ಟು ನಿಮ್ಗೆ ಒಂದು ಲಕ್ಷ ರೂಪಾಯಿ ದುಡಿತೀರಾ ತಥಾಸ್ತು ಅಂದ್ರೆ ತಲೆನಲ್ಲಿ ಆಗ್ಲೇ ನಕಾರಾತ್ಮಕವಾಗಿ, ಅದಕ್ಕೇನ್ ಲಾಜಿಕ್ ಇಲ್ಲ. ಏನು ನಮ್ಮ ಕಣ್ಣು ಮುಂದೆ ಕೆಲವು ಆಧಾರಗಳಿದೆ, ಇಷ್ಟು ವರ್ಷ ನಾನ್ ದುಡ್ದಿರೋದು ಇಷ್ಟೇ, ಆ ಆಧಾರವನ್ನ ಇಟ್ಕೊಂಡು ನಾನ್ ಇನ್ನು ಮುಂದೆ ಕೂಡ ಇಷ್ಟೇ ದುಡಿಯೋದು ಅಂತ ನಮ್ಮ ತಲೆನಲ್ಲಿ ಒಂದು ಸೀಮೆಯನ್ನ ನಾವೇ ಹಾಕೊಂಡ್ಬಿಡ್ತೀವಿ. ಅದೇ ನಮ್ಮ ಲಾಜಿಕ್. ಅದು ಆಕ್ಚುಲಿ ಲಾಜಿಕ್ಕೇ ಅಲ್ಲ ಅದು. ಯಾಕಂದ್ರೆ ನಿನ್ನೆ ನಾವ್ ಏನ್ ದುಡ್ದಿದೀವಿ ಅನ್ನೋದು ಇವತ್ತು ನಾವು ಅಷ್ಟೇ ದುಡಿತೀವ ಅನ್ನೋದಕ್ಕೆ ಯಾವುದೇ ರೀತಿಯ ಒಂದು ಮೆಷರ್ ಅಲ್ಲ, ಒಂದು ಆ ಏನನ್ನೋದು ಅದ್ ಅದೊಂದು ಆಧಾರವಾಗ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನಿನ್ನೆ ಇದ್ದ ಹಾಗೆ ಇವತ್ತಿರ್ತೀವಿ, ಇವತ್ತಿದ್ದ ಹಾಗೆ ನಾಳೆ ಇರ್ತೀವಿ ಅನ್ನೋದು ಅದು ನಿಜ ಅಲ್ಲ. ಆದ್ರೆ ನಮ್ಮ ತಲೆಯಲ್ಲಿ ನಾವು ಅದನ್ನ ನಂಬೋದ್ರಿಂದ ಅದು ನಿಜ ಆಗ್ತಾ ಇದೆ. ಸೊ ಅದಕ್ಕೆ ನಮ್ಮ ಗುರುಗಳು ಹೇಳ್ತಾರೆ, ಇಲ್ಲಾಜಿಕಲ್ ಆಗಿ ನಕಾರಾತ್ಮಕವಾಗಿರೋದಕ್ಕಿಂತ ಇಲ್ಲಾಜಿಕಲ್ ಆಗಿ ಸಕಾರಾತ್ಮಕವಾಗಿರೋಣ.
ಅಂದ್ರೆ ಎಲ್ಲಿಂದ ಬರುತ್ತೆ ನನಗ್ ಗೊತ್ತಿಲ್ಲ, ಹೇಗ್ ಬರುತ್ತೆ ನನಗ್ ಗೊತ್ತಿಲ್ಲ, ಆದ್ರೆ ಬರುತ್ತೆ. ಪ್ರಕೃತಿ ನನಗ್ ತಂದ್ಕೊಡತ್ತೆ. ಅದು ನಾನು ಹೋಗಿ ಅದನ್ನ ಕಷ್ಟಪಟ್ಟು ದುಡಿತಾ ಇಲ್ಲ, ಪ್ರಕೃತಿ ನನಗ್ ತಂದ್ಕೊಡತ್ತೆ. ಇದಕ್ಕೇನ್ ಲಾಜಿಕ್ಕು, ಏನ್ ಇದಕ್ಕೆ ಆಧಾರ? ಏನು ಇಲ್ಲ, ನನ್ನ ಹತ್ರ ಏನೂ ಇಲ್ಲ, ನನಗ್ ಬರುತ್ತೆ ಅಷ್ಟೇ. ನಿನ್ನೆ ನಮ್ಮ Indian national women's cricket team ಕ್ಯಾಪ್ಟನ್ದು podcast ಬಂತು. ನಮ್ ಗುರುಗಳು ಅವ್ರಿಗೆ ಪರ್ಸನಲ್ ಆಗಿ ಕೋಚ್ ಮಾಡಿದ್ರು. ಈ ಸರ್ತಿ ಮೊದಲನೇ ಬಾರಿ ಹುಡುಗಿರ ಟೀಮು ವರ್ಲ್ಡ್ ಕಪ್ ನ ಗೆದ್ದು ಇತಿಹಾಸ ಸೃಷ್ಟಿ ಮಾಡಿದ್ರು. ಸೊ ಅವರು ಅಷ್ಟು ಎಷ್ಟು ಬ್ಯುಸಿ ಆಗ್ಬಿಟ್ಟಿದ್ರು ಅಂದ್ರೆ ಫೈನಲಿ ನಿನ್ನೆ ಅವ್ರ ಪಾಡ್ಕಾಸ್ಟ್ ಆಗಿ ಅದು ಬಂತು. ಅವರು ಕೂಡ ಇದನ್ನೇ ಹೇಳಿದ್ರು, ಆಸ್ಟ್ರೇಲಿಯಾ ತುಂಬಾ ಚೆನ್ನಾಗಿ ಆಡ್ತಾರೆ, ಇನ್ನು ಎಷ್ಟೊಂದು ಟೀಮ್ಗಳು ತುಂಬಾ ಪವರ್ಫುಲ್ ಆಗಿದ್ದಾರೆ, ಆದ್ರೆ ನಮ್ಮ ಗುರುಗಳು ಅವ್ರಿಗೆ ಹೇಳ್ಕೊಟ್ಟಿದ್ ಒಂದೇ ಮಂತ್ರ, ಹೇಗೆ ಗೊತ್ತಿಲ್ಲ, ಯಾವ ರೀತಿ ಆಗತ್ತೆ ಗೊತ್ತಿಲ್ಲ, ಎಷ್ಟ್ ಸತಿ ಸೋಲ್ತೀವಿ ಎಷ್ಟ್ ಸತಿ ಗೆಲ್ತೀವಿ ಗೊತ್ತಿಲ್ಲ, ಆದ್ರೆ ಕಪ್ ಮಾತ್ರ ನಮ್ದೆ. ಹೇಗೆ ಆರ್ ಸಿ ಬಿ ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ ಅಂತ ಕೊನೆಗೂ ಕಪ್ಪು ಹೊಡೆದ್ರು, ಆ ತರ ಹುಡುಗಿರ ಟೀಮ್ ಕೂಡ ಅವ್ರು ಕೋಚಿಂಗ್ ಸ್ಟಾರ್ಟ್ ಮಾಡ್ದಾಗಿಂದ ಎಷ್ಟು ಮ್ಯಾಚ್ ಸೋಲ್ತೀವೋ, ಎಷ್ಟು ಮ್ಯಾಚ್ ಗೆಲ್ತೀವೋ, ಏನ್ ಆಗತ್ತೋ ಏನ್ ಬಿಡುತ್ತೋ ನನಗೆ ಗೊತ್ತಿಲ್ಲ, ಆದ್ರೆ ಕಪ್ಪು ಮಾತ್ರ ನಾವೇ ಗೆಲ್ಲೋದು, ವರ್ಲ್ಡ್ ಕಪ್ ಮಾತ್ರ ನಾವೇ ಗೆಲ್ಲೋದು. ಈ ಲಾಜಿಕ್ಕೇ ಇಲ್ಲದೆ ಸಕಾರಾತ್ಮಕವಾಗಿ ಯೋಚಿಸೋದನ್ನ ನಮ್ ಗುರುಗಳು ಹೇಳ್ಕೊಟ್ಬಿಟ್ಟಿದ್ರು. ಕೊನೆಗೆ ಅವ್ರು ವರ್ಲ್ಡ್ ಕಪ್ ಅನ್ನ ಗೆದ್ದರು. ಅದೇ ರೀತಿ ಇವತ್ತು ನಾವೆಲ್ಲ ನಮ್ಮ ಜೀವನದಲ್ಲಿ ಕೆಲವು ಸೀಮೆಗಳನ್ನ ಹಿಂದೆ ನಡೆದ ಘಟನೆಗಳನ್ನ ಆಧರಿಸಿ ನಾವು ಹಾಕೊಂಡ್ಬಿಟ್ಟಿದೀವಿ. ನನ್ನ ಕೈಯಲ್ಲಿ ಇಷ್ಟೇ ದುಡಿಯೋದಕ್ಕಾಗೋದು, ನನ್ನ ಕೈಯಲ್ಲಿ ಇಷ್ಟೇ ಕೆಲಸ ಮಾಡೋದಕ್ಕಾಗೋದು, ನನ್ನ ಕೈಯಲ್ಲಿ ಇಷ್ಟೇ ಮಾತಾಡೋದಕ್ಕಾಗೋದು, ನನಗೆ ಇಷ್ಟೇ ಬರೋದು, ನನಗೆ ಇಷ್ಟೇ ಗೊತ್ತಿರೋದು ಅಂತ. ಆದ್ರೆ ಅದ್ ಯಾವುದು ನಿಜಾನ? ಯಾವುದು ನಿಜ ಅಲ್ಲ. ಆದ್ರೆ ನಾವು ಬಾಯಲ್ಲಿ ಹೇಳಿ ಹೇಳಿ ಅದನ್ನ ಮನ್ಸಲ್ಲಿ ನಂಬಿ ನಂಬಿ ಬೇರೆಯವ್ರ ಹತ್ರ ಎಲ್ಲ ಅದ್ರ ಬಗ್ಗೆ ಮಾತಾಡಿ ಮಾತಾಡಿ ಅದ್ರ ಬಗ್ಗೆ ಚರ್ಚೆ ಮಾಡಿ, ಅದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟು, ಅದ್ರ ಬಗ್ಗೆ ಜಗಳಾಡಿ ಎಲ್ಲ ಮಾಡಿ ನಮ್ಮ ಅಚೇತನ ಮನಸ್ಸು ಅದನ್ನ ನಂಬಿಬಿಟ್ಟಿದೆ. ಆದ್ರೆ ಇವತ್ತಿಂದ ನಾವೆಲ್ಲ ಒಂದು ಸಂಕಲ್ಪ ತಗೋಣ, ಯಾವುದೇ ಕಾರಣ ಬೇಕಿಲ್ಲ, ಯಾವುದೇ ಆಧಾರ ಬೇಕಿಲ್ಲ, ಸಕಾರಾತ್ಮಕವಾಗಿ ನಮ್ಗೆ ಏನ್ ಬೇಕೋ ಅದು ನಮಗ್ ಸಿಕ್ಕಿದೆ ಅಂತ ನಂಬ್ತಾ ಹೋಗೋಣ. ಅದು ಹೇಗ್ ಬರುತ್ತೆ ಗೊತ್ತಾಗೋದ್ ಬೇಕಿಲ್ಲ, ಯಾವಾಗ ಬರುತ್ತೆ ಗೊತ್ತಾಗೋದ್ ಬೇಕಿಲ್ಲ, ಎಲ್ಲಿಂದ ಬರುತ್ತೆ ಗೊತ್ತಾಗೋದ್ ಬೇಕಿಲ್ಲ, ಆದ್ರೆ ಬಂದೇ ಬರುತ್ತೆ ಅನ್ನೋ ನಂಬಿಕೆನಲ್ಲಿ ನಾವು ಮಾತಾಡೋಣ, ನಾವು ಹೇಳೋಣ, ನಾವು ಇನ್ನೊಬ್ಬರ ಹತ್ರ ಹಂಚ್ಕೊಳ್ಳೋವಾಗ ಆಗಿರ್ಲಿ ಅಥವಾ ನಮಗ್ ನಾವು ಹೇಳ್ಕೋಬೇಕಾದ್ರೆ ಆಗಿರ್ಲಿ. ಐನೂರು ಜನ ಬೆಂಗಳೂರಲ್ಲಿ ನಾವು ಸಿಕ್ಕಿ ಅದ್ಭುತವಾದ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಅದ್ ಹೇಗೆ ನನಗ್ ಗೊತ್ತಿಲ್ಲ, ಯಾವಾಗ ನನಗ್ ಗೊತ್ತಿಲ್ಲ, ಎಲ್ಲಿಂದ ನನಗ್ ಗೊತ್ತಿಲ್ಲ, ಆಗ್ತಾ ಇದೆ. ಇದೇ ರೀತಿ ನಿಮ್ಮ ಜೀವನದಲ್ಲಿ ಈ ಕ್ಷಣದಲ್ಲಿ ನಿಮ್ಗೆ ಏನ್ ಬೇಕೋ ಅದಕ್ಕೆ ಲಾಜಿಕ್ ಹುಡ್ಕೋದಕ್ಕೆ ಹೋಗ್ಬೇಡಿ. ಎಲ್ಲಿಂದ ಬರುತ್ತೆ ಅನ್ನೋ ಕಾರಣ ನಿಮಗೆ ಗೊತ್ತಾಗ್ಬೇಕಾಗಿಲ್ಲ, ಯಾರ್ ತರ್ತಾರೆ, ಹೇಗಾಗತ್ತೆ, ಅದನ್ನೆಲ್ಲ ಸ್ವಲ್ಪ ಬದಿಗಿಟ್ಟು ಈ ಒಂದು ಇಲ್ಲಾಜಿಕಲ್ ಪಾಸಿಟಿವಿಟಿ, ಯಾವುದೇ ರೀತಿಯ ಒಂದು ಲಾಜಿಕ್ ಇಲ್ಲದೆ ಸಕಾರಾತ್ಮಕವಾಗಿ ಇರೋದನ್ನ ಅಭ್ಯಾಸ ಮಾಡೋಣ. ಅಭ್ಯಾಸ ಮಾಡ್ಬೇಕಷ್ಟೇ ಗೆಳೆಯರೆ. ನಾವು ಅಭ್ಯಾಸ ಮಾಡ್ತಾ ಹೋದ್ರೆ ಆಕರ್ಷಣೆ ಸುಲಭವಾಗಿ ಆಗುತ್ತೆ. ಎಲ್ಲರೂ ರೆಡಿನಾ ಇದಕ್ಕೆ?
ಅದ್ಭುತ. ಎಲ್ಲ ಗ್ಯಾಲರಿ ವ್ಯೂ ಬನ್ನಿ. ಎಲ್ಲರೂ ನಿಮ್ಮ ನಿಮ್ಮ ವಿಡಿಯೋಗಳನ್ನ ಟರ್ನ್ ಆನ್ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ವಿಡಿಯೋಗಳನ್ನ ಟರ್ನ್ ಆನ್ ಮಾಡ್ಕೊಳ್ಳಿ. ಸೊ ಈಗ ನನ್ನ ಜೊತೆ ಎಲ್ಲಾರು ಐನೂರು ಜನ ನಾವು ಕಾರ್ಯಕ್ರಮದಲ್ಲಿ ಸಿಗೋದ್ರ ಬಗ್ಗೆ ಆ, ಸಂಕಲ್ಪವನ್ನ ತಗೊಳ್ತೀವಿ. ಆದ್ರೆ ಈ ವಿಡಿಯೋನ ಬಳಸ್ಕೊಂಡು ನಿಮ್ಗೆ ಒಂದು ಒಂದ್ ಲಕ್ಷ ರೂಪಾಯಿ ದುಡ್ಡು ಬರ್ಬೇಕಿರ್ಬೋದೇನೋ, ಅಥವಾ ಒಂದು ಗಾಡಿ ತಗೋಬೇಕು ಅಂತ ಆಸೆ ಇರ್ಬೋದೇನೋ, ಅಥವಾ ಒಂದು ಮನೆ ಮಾಡ್ಬೇಕು ಅಂತ ಆಸೆ ಇರ್ಬೋದೇನೋ, ಇದೇ ಒಂದು ಸಂಕಲ್ಪವನ್ನ ಅಲ್ಲೂ ನೀವು ಬಳಸ್ಕೋಬಹುದು. ಗೆಳೆಯರೇ, ನನಗೂ ಕೂಡ ನಿಜ ಹೇಳ್ಬೇಕು ಅಂದ್ರೆ ಎಷ್ಟೊಂದ್ ಸತಿ ಇದೆಲ್ಲ ಕೆಲಸ ಮಾಡತ್ತಾ, ಆಗತ್ತಾ, ಸಾಧ್ಯನೇ ಇಲ್ವಲ್ಲ, ಇವ್ರದ್ದು ಹಿಂಗಾಯ್ತಲ್ಲ, ಅವ್ರದ್ದು ಹಂಗ, ಇದೆಲ್ಲ ಎಲ್ಲಾರ್ಗೂ ಬರುತ್ತೆ. ನನಗ್ ಬರಲ್ಲ ಅಂತಲ್ಲ, ನಿಮಗ್ ಬರಲ್ಲ ಅಂತಲ್ಲ, ನಮ್ ಗುರುಗಳಿಗ್ ಬರಲ್ಲ ಅಂತಲ್ಲ. ಆದರೆ ನಾವು ಮತ್ತೆ ಮತ್ತೆ ನಮ್ಮ ಅಚೇತನ ಮನಸ್ಸಿಗೆ ಸಕಾರಾತ್ಮಕ ಶಕ್ತಿಯನ್ನ ಕೊಡೋದಕ್ಕೆ ಈ ಒಂದು ಆ ಸಾಮೂಹಿಕ ಸಂಪರ್ಕ ಸಾಮೂಹಿಕ ಸಂಕಲ್ಪ ಕಾರ್ಯಕ್ರಮವನ್ನ ನಾನು ಒಂದು ಮೂವತ್ತು ದಿನ ಮಾಡೋಣ ಅಂದ್ಕೊಂಡಿದ್ದು. ಯಾಕಂದ್ರೆ ಇಡೀ ದಿನದಲ್ಲಿ ಎಷ್ಟೊಂದ್ ಸರ್ತಿ ಅದ್ ನಕಾರಾತ್ಮಕ ಆಲೋಚನೆಗಳು ಬರುತ್ತೆ, ಅವಾಗೆಲ್ಲ ನಾನು ಇದನ್ನ ನೆನಪು ಮಾಡ್ಕೊಳ್ತಾ ಇರ್ತೀನಿ. ನಾನು ಒಬ್ಬ ಮಾಡ್ತಿಲ್ಲ, ಇಷ್ಟು ಜನ ಒಟ್ಟಿಗೆ ಬಂದು ಈ ಸಂಕಲ್ಪವನ್ನ ತಗೊಳ್ತಾ ಇದೀವಿ. ಸೊ ನನ್ನಲ್ಲಿ ಸ್ವಲ್ಪ ನಕಾರಾತ್ಮಕತೆ ಇದ್ರೆ ಕೂಡ ಇಲ್ಲಿ ಎಷ್ಟೊಂದು ಜನರ ಒಂದು ಸಂಕಲ್ಪ ಏನಿದೆ ಅದರ ಸಕಾರಾತ್ಮಕ ಶಕ್ತಿ ಅದನ್ನ ಬ್ಯಾಲೆನ್ಸ್ ಮಾಡುತ್ತೆ ಅನ್ನೋದು. ಸೊ ಎಲ್ಲ ಮಾಡೋಣ ಬನ್ನಿ. ಎಸ್, ಎಲ್ಲಾರು ಕೈಗಳನ್ನ ಆಶೀರ್ವಾದ ಮುದ್ರೆಯಲ್ಲಿ ಇಟ್ಕೊಳ್ಳಿ. ನಮ್ಮೆಲ್ಲ, ನಾನು ಹೇಳೋದನ್ನ ಸ್ಪಷ್ಟವಾಗಿ ನಿಧಾನವಾಗಿ ಎಲ್ಲ ಹೇಳಿ ಗೆಳೆಯರೆ, ನಮ್ಮೆಲ್ಲರ ಮನಸ್ಸಲ್ಲಿ ಏನೇ ಸಂಶಯ ಇದ್ರು, ಏನೇ ಭಯ ಇದ್ರು, ಏನೇ ಆತಂಕ ಇದ್ರು, ಗೊತ್ತಿದ್ದೋ ಗೊತ್ತಿಲ್ದೇನೋ ಏನೇ ನಕಾರಾತ್ಮಕ ಶಕ್ತಿ ಸೇರ್ಕೊಂಡಿದ್ರು, ನನ್ನ ಈ ಒಂದು ಸಂಕಲ್ಪ ಏನಿದೆ, ಐನೂರು ಜನ ನಾವೆಲ್ಲ ಒಟ್ಟಿಗೆ ಸೇರಿ ಬೆಂಗಳೂರಿನಲ್ಲಿ ಈ ಒಂದು ಅದ್ಭುತವಾದ ಎರಡು ದಿನಗಳ ಕಾರ್ಯಾಗಾರದಲ್ಲಿ ಸಿಕ್ಕಿ ಆಕರ್ಷಣೆಯ ನಿಯಮದ ಬಗ್ಗೆ, ಹೀಲಿಂಗ್ನ ಬಗ್ಗೆ, ಇನ್ನೂ ಹಲವಾರು ಸಕಾರಾತ್ಮಕ ಪ್ರಕ್ರಿಯೆಗಳ ಬಗ್ಗೆ ಏನೆಲ್ಲ ಒಟ್ಟಿಗೆ ಸೇರಿ ಕಲಿಬೇಕು ಅಂತ ಸಂಕಲ್ಪವನ್ನ ತಗೊಂಡಿದೀವಿ. ಅದು ಹೇಗ್ ನಡೆಯುತ್ತೆ ಅಂತ ನನಗೆ ಗೊತ್ತಿಲ್ಲ, ಯಾವ ರೀತಿ ನಡೆಯುತ್ತೆ ಅಂತ ಗೊತ್ತಿಲ್ಲ, ಯಾರ ಮುಖಾಂತರ ನಡೆಯುತ್ತೆ ಅಂತ ಗೊತ್ತಿಲ್ಲ, ಎಲ್ಲಿಂದ ಅದಕ್ಕೆ ದಾರಿಗಳು ಹುಟ್ಕೊಳ್ಳುತ್ತೆ ಅಂತ ನನಗೆ ಗೊತ್ತಿಲ್ಲ, ಯಾವಾಗ ಯಾವ ಒಂದು ಸಮಯದಲ್ಲಿ ಅದಾಗತ್ತೆ ಅಂತ ನನಗೆ ಗೊತ್ತಿಲ್ಲ, ಬಹಳಷ್ಟು ವಿಷಯಗಳು ನನಗೆ ಗೊತ್ತಿಲ್ಲ. ಆದ್ರೆ ನನಗೆ ಒಂದು ವಿಷಯ ಮಾತ್ರ ಸ್ಪಷ್ಟವಾಗಿ, ನಿರ್ದಿಷ್ಟವಾಗಿ, ಶಕ್ತಿಯುತವಾಗಿ ಗೊತ್ತಿದೆ, ಇದು ನಡೆದೇ ನಡೆಯುತ್ತೆ. ಇದು ಬರೀ ನನ್ನ ಸಂಕಲ್ಪವಲ್ಲ, ಬಹಳಷ್ಟು ಜನರ ಸಂಕಲ್ಪ, ಪ್ರಕೃತಿಯ ಒಂದು ಸಂಕಲ್ಪ.
ಇಲ್ಲಿ ನನ್ನನ್ನ ನಾನು ನಂಬಿ ಈ ಸಂಕಲ್ಪದ ಮೇಲೆ ಭರವಸೆಯನ್ನ ಇಡ್ತಾ ಇಲ್ಲ, ಪ್ರಕೃತಿಯನ್ನ ನಂಬಿ ನಮ್ಮೆಲ್ಲರ ಸಕಾರಾತ್ಮಕ ಶಕ್ತಿಯ ಒಂದು ಬಲದ ಮೇಲೆ ನಂಬಿಕೆ ಇಟ್ಟು ಈ ಸಂಕಲ್ಪವನ್ನ ನಾನು ತಗೊಂಡಿದ್ದೀನಿ. ಹಾಗಾಗಿ ಇದು ನಡೆದೇ ನಡೆಯುತ್ತೆ, ಅದ್ಭುತವಾಗಿ ನಡೆಯುತ್ತೆ. ಇದು ಒಂದು ಬೀಜದಂತೆ ಒಂದು ದೊಡ್ಡ ಆಲದ ಮರವನ್ನ ಇಡೀ ಕರ್ನಾಟಕದಲ್ಲಿ ಸೃಷ್ಟಿ ಮಾಡುತ್ತೆ. ಬಹಳಷ್ಟು ಜನ ಕೋಟ್ಯಾಧಿಪತಿಗಳನ್ನಾಗಿ ಆಗೋದಕ್ಕೆ ಇದು ಸಹಕಾರ ನೀಡುತ್ತೆ. ಸುಖಮಯ ಶ್ರೀಮಂತರ ಸಂಘ ಇಡೀ ಕರ್ನಾಟಕದಲ್ಲಿ ಅದ್ಭುತವಾದ ರೀತಿಯಲ್ಲಿ ಹರಡುತ್ತೆ. ಅದರಲ್ಲಿ ನನ್ನ ಸಂಕಲ್ಪ, ನನ್ನ ಒಂದು ಆಸೆ ಕೂಡ ಒಂದು ಪಾಲಾಗಿರೋದು ನನಗೆ ಬಹಳ ಸಂತೋಷವಾಗಿದೆ. ನನ್ನ ಮನಸ್ಸಿನಲ್ಲಿ ಏನೇ ನಕಾರಾತ್ಮಕ ಶಕ್ತಿ ಇದ್ರು ಈ ಸಂಕಲ್ಪದ ಒಂದು ಸಕಾರಾತ್ಮಕ ಶಕ್ತಿ ಅದನ್ನ ಗೆದ್ದು ನಮ್ಮ ಸಂಕಲ್ಪವನ್ನ ಅದ್ಭುತವಾದ ರೀತಿಯಲ್ಲಿ ನಡೆಸ್ಕೊಡುತ್ತೆ. ನಾವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಅದ್ಭುತವಾದ ಪರಿವರ್ತನೆಯನ್ನ ನಾವು ಪಡ್ಕೊಂಡು ನಮ್ಮ ಬಾಹ್ಯ ಪ್ರಪಂಚದಲ್ಲಿ ಬಹಳಷ್ಟು ಪವಾಡಗಳನ್ನ ನಾವು ಕಂಡ್ಕೊಂಡು ಅದನ್ನ ಇಡೀ ಕರ್ನಾಟಕಕ್ಕೆ ನಮ್ಮ ಮುಖಾಂತರ ಹಂಚೋ ಒಂದು ಅವಕಾಶವನ್ನ ಕೊಟ್ಟ ಆ ಪ್ರಕೃತಿಗೆ ನನ್ನ ಹೃದಯದ ಅಂತರಾಳದಿಂದ ಕೃತಜ್ಞತೆಗಳು. ನನ್ನ ಮನಸ್ಸಲ್ಲಿ ಆವಾಗವಾಗ ಸ್ವಲ್ಪ ಭಯ ಬರುತ್ತೆ, ಆತಂಕ ಬರುತ್ತೆ, ಅಪನಂಬಿಕೆ ಬರುತ್ತೆ, ಸಂಶಯ ಬರುತ್ತೆ. ಆವಾಗೆಲ್ಲ ನಾನು ನನಗೆ ನೆನಪು ಮಾಡ್ಕೊಳ್ತೀನಿ, ಏನು ಅಂತ, ಇದು ನನ್ನ ಒಬ್ಬ ವ್ಯಕ್ತಿಯ ಸಂಕಲ್ಪವಲ್ಲ, ಒಬ್ಬ ವ್ಯಕ್ತಿಯ ಶಕ್ತಿಯ ಮೇಲೆ ಇದು ನಿಂತಿಲ್ಲ, ಬಹಳಷ್ಟು ಜನರ ಒಂದು ಸಕಾರಾತ್ಮಕ ಶಕ್ತಿ, ಸಂಕಲ್ಪದ ಶಕ್ತಿ ಮತ್ತು ಪ್ರಕೃತಿಯ ಒಂದು ಅದ್ಭುತವಾದ ಶಕ್ತಿ ಇದರಲ್ಲಿ ಸೇರ್ಕೊಂಡಿದೆ. ಹಾಗಾಗಿ ನನ್ನ ಎಲ್ಲ ಸಂಕಲ್ಪಗಳಿಗೂ ಈ ಸಕಾರಾತ್ಮಕ ಶಕ್ತಿಯ ಕಾರಣ ಹೇಗ್ ನಡೆಯುತ್ತೆ, ಯಾವಾಗ ನಡೆಯುತ್ತೆ, ಯಾವ ತರ ನಡೆಯುತ್ತೆ, ಯಾರ ಮುಖಾಂತರ ನಡೆಯುತ್ತೆ, ಎಲ್ಲಿಂದ ನಡೆಯುತ್ತೆ ಏನೋ ಗೊತ್ತಿಲ್ಲ ಅಂದ್ರು ಇದು ಖಂಡಿತ ನಡೆದೇ ನಡೆಯುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ನಾನೀಗ ಇದ್ದೀನಿ. ನಡೆದೇ ನಡೆಯುತ್ತೆ, ಅದ್ಭುತವಾಗಿ ನಡೆಯುತ್ತೆ. ತಥಾಸ್ತು ತಥಾಸ್ತು ತಥಾಸ್ತು. ಗೆಳೆಯರೇ, ಎಷ್ಟು ಜನಕ್ಕೆ ಇದು ನಡೆದೇ ನಡೆಯುತ್ತೆ ಅನ್ನೋ ನಂಬಿಕೆ ಒಂಚೂರು ಇನ್ನಷ್ಟು ಜಾಸ್ತಿ ಆದಂಗ ಅನ್ನಿಸ್ತಾ ಇದೆ? ಮೀ ಅಂತ ಟೈಪ್ ಮಾಡಿ ಅಥವಾ ಕೈಗಳನ್ನ ತೋರಿಸಿ. ನಂಬಿಕೆ, ಲಾಜಿಕ್ ಬೇಕಿಲ್ಲ. ಮ್ಯಾಜಿಕ್ ನ ನಂಬೋರ್ಗೆ ಲಾಜಿಕ್ ಏನಕ್ಕೆ? ಆ ಇಂಡಿಯನ್ ಕ್ರಿಕೆಟ್ ಟೀಮ್ ಕ್ಯಾಪ್ಟನ್ ಅದೇ ಹೇಳಿದ್ದು. ನಾನ್ ಲಾಜಿಕ್ ನ ನಂಬ್ಕೊಂಡು ಪ್ರಶ್ನೆಗಳನ್ನ ಕೇಳ್ಕೊಂಡು ನನ್ನಲ್ಲಿ ನಾನು ಇನ್ನಷ್ಟು ಆತಂಕವನ್ನ, ಭಯವನ್ನ, ನಕಾರಾತ್ಮಕ ಭಾವನೆಗಳನ್ನ ತುಂಬ್ಕೋಬಹುದು. ಅಥವಾ ನಡೆದೇ ನಡೆಯುತ್ತೆ, ಅದ್ಭುತವಾಗಿ ನಡೆಯುತ್ತೆ, ಅಮೋಘವಾಗಿ ನಡೆಯುತ್ತೆ, ಸುಲಭವಾಗಿ ನಡೆಯುತ್ತೆ, ಸಕಾರಾತ್ಮಕವಾಗಿ ನಡೆಯುತ್ತೆ, ಸರಾಗವಾಗಿ ನಡೆಯುತ್ತೆ, ಯಾವುದೇ ರೀತಿಯ ಅಡಚಣೆ ಇಲ್ಲದೆ ಬಹಳ ನಿರಾಳವಾಗಿ ನಾವು ಭಾವಿಸ್ತಾ ನಡೆಯುತ್ತೆ.
ಬಹಳಷ್ಟು ಪವಾಡಗಳು ತುಂಬಿರೋ ದಾರಿಯಲ್ಲಿ ಇದು ನಡೆಯುತ್ತೆ. ಮತ್ತೆ ಬಹಳಷ್ಟು ಸಂತೋಷ, ಆನಂದ, ಉತ್ಸಾಹ ಎಲ್ಲವನ್ನ ತಂದುಕೊಟ್ಟು ಈ ಒಂದು ಕಾರ್ಯಕ್ರಮ ನಡೆಯುತ್ತೆ ಅನ್ನೋ ಒಂದು ನಂಬಿಕೆನಲ್ಲಿ ನಾವು ಬಾಳ್ತಾ ಹೋಗೋಣ. ಮಿಕ್ಕಿದ್ದು ಪ್ರಕೃತಿಯ ಒಂದು ಪ್ಲಾನ್. Okay, super. ಎಲ್ಲರಲ್ಲೂ ಆ ಸಕಾರಾತ್ಮಕ ಶಕ್ತಿ ತುಂಬಿದೆ ಅನ್ಕೊಳ್ತೀನಿ. ಸೊ ಮತ್ತೆ ನಾವು ನಾಳೆ ಇದೇ ಸಮಯಕ್ಕೆ ಸಿಕ್ಕಿ ಈ ಒಂದು ಸಕಾರಾತ್ಮಕ ಪಯಣವನ್ನ ಮುಂದುವರಿಸೋಣ. ಸೊ ಎಲ್ಲರೂ ಪ್ರತಿದಿನ ಯಾರೆಲ್ಲ ಭಾಗವಹಿಸ್ತಿದ್ದೀರಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಈ ಒಂದು ರೆಕಾರ್ಡಿಂಗ್ ನಿಮಗೆ ಯೂಟ್ಯೂಬ್ ಅಲ್ಲಿ ನಾನು ಪ್ರತಿದಿನ ಕೊಡ್ತಾ ಇದ್ದೀನಿ ಅಲ್ವಾ, ಆ ರೆಕಾರ್ಡಿಂಗ್ ಹಾಕೊಂಡು ಈಗ ನಾವು ಹೇಗೆ ಐನೂರು ಜನಕ್ಕೆ ಇದನ್ನ ಸಂಕಲ್ಪವನ್ನ ತಗೊಂಡು ಅದರ ಒಂದು ದೃಶ್ಯೀಕರಣ ಮಾಡ್ತಾ ಅದ್ರ ಬಗ್ಗೆ ವಿಜುವಲೈಸ್ ಮಾಡ್ತಾ ಹೋದ್ವಿ, ಅದೇ ರೀತಿ ನನಗೆ ಈ ಮನೆ ಬಂದೇ ಬರುತ್ತೆ, ಹೇಗ್ ಬರುತ್ತೆ ಗೊತ್ತಿಲ್ಲ, ಅಥವಾ ಮನೆಗೆ ಹೇಳ್ಬೋದು, ಅಥವಾ ಒಂದು ಕೆಲಸದ ಆಸೆ ನಿಮ್ಗೆ ಇದೇ ಕೆಲಸ ಬೇಕು ಅಂತ ಇರ್ಬೋದು, ಅಥವಾ ಒಂದು ಗಾಡಿಯ ಆಸೆ ಇರ್ಬೋದು, ಅದಕ್ಕೂ ಕೂಡ ಇದೇ ಒಂದು ಪ್ರಾರ್ಥನೆಯನ್ನ ರೆಕಾರ್ಡಿಂಗ್ ಹಾಕೊಂಡು ಮತ್ತೆ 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 ನೀವು ಮಾಡ್ತಾ ಹೋಗಿ. ಅಯ್ಯೋ ನನ್ನ ಹತ್ರ ಇದಿಲ್ಲ, ಅಯ್ಯೋ ನನ್ನ ಹತ್ರ ಅದಿಲ್ಲ, ಇದು ಹೇಗ್ ಸಾಧ್ಯ, ಅದು ಹೇಗ್ ಸಾಧ್ಯ, ಇದು ಆಗೋದಕ್ಕೆ ಚಾನ್ಸ್ ಇಲ್ವಲ್ಲ, ಈ ಪ್ರಶ್ನೆಗಳೆಲ್ಲ ಬರುತ್ತೆ, ಎಲ್ಲಾರ್ಗೂ ಬರುತ್ತೆ. ಅದು ಬಂದಾಗ ಈ ರೆಕಾರ್ಡಿಂಗ್ ಅನ್ನ ಮತ್ತೆ ಮತ್ತೆ ಹಾಕೊಂಡು ಅಭ್ಯಾಸ ಮಾಡ್ತಾ ಹೋಗಿ. ಮ್ಯಾಜಿಕ್ ಆದಷ್ಟು ಬೇಗ ನಿಮ್ಮೆಲ್ಲರ ಜೀವನದಲ್ಲೂ ಆಗತ್ತೆ. Okay, super. ಎಲ್ಲರೂ ಅನ್ಮ್ಯೂಟ್ ಮಾಡ್ಕೊಂಡು ಬಾಯ್ ಹೇಳಿ, ಮತ್ತೆ ನಾಳೆ ನಾವು ಇದೇ ಸಮಯಕ್ಕೆ ಸಿಗೋಣ. S,
Bye sir, good night.
bye ಬಾಯ್.
Bye sir.
ಎಲ್ಲರಿಗೂ ಧನ್ಯವಾದಗಳು.
Bye sir, bye sir.
ನಾಳೆ ಮತ್ತೆ ಇದೇ ಸಮಯಕ್ಕೆ ಸಿಗೋಣ.
Bye sir.
Good night, good
bye bye
ನೀನ್
night sir.
ಬಾಯ್.
ಹೇಳು ಬಾಯ್ ಸರ್.
ಧನ್ಯವಾದಗಳು ಗೆಳೆಯರೆ.
Good night sir.
ಬಾಯ್ ಹೇಳು.